ನಮಸ್ತೆ ಎಲ್ಲರಿಗೂ. ಇವತ್ತು ಸಂಡೇ ಸ್ಪೆಷಲ್ ಅಂತ ಹೇಳಿ ಮೀನು ಸಾರು ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮನ್ನು ಯಾವ ಮೀನು ಅಂತ ಕೇಳಬೇಡಿ, ಮನೆಯವ್ರು ತಂದು ಇಟ್ಟೋಗಿದ್ದಾರೆ. ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಈ ರೀತಿ ಕೆಂಪು ನೀರಲ್ಲಿ ಬರ್ತಾ ಇರುತ್ತೆ. ಇದನ್ನು ನಾನು ಉಪ್ಪು ಮತ್ತು ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಕಿವುಚಿ ಕಿವುಚಿ ತೊಳೆದ್ಬಿಟ್ಟು ಒಂದು ಎರಡು ನಿಮಿಷಗಳ ಕಾಲ ನೆನೆ ಇಡ್ತೀನಿ. ಅದಾದ ನಂತರ ಮತ್ತೆ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಕಿವುಚಿ ತೊಳೆದ್ರೆ ಈ ರೀತಿಯಾಗಿ ಬೆಳ್ಳಗೆ ಸ್ವಚ್ಛವಾಗಿರುತ್ತೆ. ಇದಕ್ಕೆ ಖಾರ ಪುಡಿನ ಹಾಕ್ತೀನಿ, ಸ್ವಲ್ಪ ಖಾರ ಜಾಸ್ತಿ ಆಗಿರುತ್ತೆ ಮೀನು ಸಾರಿಗೆ. ಸಾಂಬಾರು ಪುಡಿಯನ್ನು ಹಾಕ್ತೀನಿ. ಸಾಂಬಾರು ಪುಡಿ ನಾವೇ ಗರಂ ಮಸಾಲ ಮನೆಯಲ್ಲೇ ತಯಾರು ಮಾಡಿರ್ತೀವಿ, ಅದನ್ನು ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಲ್ಲ, ಮೊದಲು ಎಷ್ಟು ಬೇಕೋ ಅಷ್ಟು ಹಾಕಿಬಿಟ್ಟು ಅದಕ್ಕೆ ಹುಳಿನ ಹಾಕಿಬಿಟ್ಟು ಚೆನ್ನಾಗಿ ಕಲಸಿ ಈ ರೀತಿ ಒಂದು ಅದು ಖಾರ ಎಲ್ಲ ರೆಡಿ ಆಗೋವರೆಗೂ ಒಂದು ಐದರಿಂದ ಹತ್ತು ನಿಮಿಷ ಇಟ್ಬಿಡ್ತೀನಿ. ನಂತರ ಏನು ಮಾಡಬೇಕಪ್ಪ ಅಂದರೆ ಒಲೆಯನ್ನು ಹಚ್ಕೋಬೇಕು. ಒಲೆ ಏನಕ್ಕೆ ಹಚ್ಕೋಬೇಕು ಅಂದರೆ ನಾವು ಇದಕ್ಕೆ ಹುರ್ಕೋಬೇಕು. ಏನು ಈರುಳ್ಳಿ, ಚಕ್ಕೆ, ಲವಂಗ, ಜೀರಿಗೆ, ಬೆಳ್ಳುಳ್ಳಿ, ಒಂದೇ ಒಂದು ಟೊಮೊಟೊ, ಆಮೇಲೆ ಮೆಣಸಿನ್ಕಾಳು, ಅದ್ರ ಜೊತೆಗೆ ಏಲಕ್ಕಿ, ಅದೇ ರೀತಿ ಒಂದು ಸಣ್ಣ ಗಾತ್ರದ ನಿಂಬೆಹಣ್ಣು. ಅಂದರೆ ಹುಳಿ ಚೆನ್ನಾಗಿ ಆಗಬೇಕು. ಟೊಮೊಟೊ ಏನಕ್ಕೆ ಅಂದರೆ ರುಚಿಗೆ ಅಷ್ಟೇ, ಅದು ಬೇರೆ ರುಚಿ ಕೊಡುತ್ತೆ. ಹಾಗಾಗಿ ಕೊಬ್ಬರಿನ ಚೆನ್ನಾಗಿ ತೊಳ್ಕೊಂಬಿಟ್ಟು ಇದೆಲ್ಲವನ್ನು ನಾನು ಚೊಂಚಿನಲ್ಲಿ ಚೆನ್ನಾಗಿ ಹುರಿತಾಯಿದ್ದೀನಿ. ಏನಕ್ಕೆ ಅಂದರೆ ಹಸಿ ವಾಸನೆ ಹೋಗುತ್ತೆ. ಅಂದರೆ ಸಾಂಬಾರನ್ನ ಅಷ್ಟು ಕುದಿಸೋ ಅವಶ್ಯಕತೆ ಇರೋಲ್ಲ, ಹಾಗಾಗಿ ಹಸಿ ವಾಸನೆ ಹೋಗುತ್ತೆ. ಎಲ್ಲದನ್ನು ಹಾಕಿ ಚೆನ್ನಾಗಿ ಹುರ್ಕೊಂಡ್ಬಿಟ್ಟು ಅದು ಒಂದು ಕೆಂಪು ಚಿಕ್ಕ ಉರಿಯಲ್ಲಿ ಕೆಂಪಾಗಿ ಆಗಬೇಕು, ಅಲ್ಲಿ ತನಕ ಹುರ್ಕೊಂಡು ಅದಾದ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಬಬೇಕು. ಹೀಗೆ ತರಿ ತರಿಯಾಗಿ ರುಬ್ಬಿದ ನಂತರ ಮತ್ತೆ ನಾವು ಸ್ಟೌವನ್ನು ಹಚ್ಚಬೇಕು. ಸ್ಟವ್ ಹಚ್ಚಿ ಏನು ಮಾಡಬೇಕು ಅಂದರೆ ಒಗ್ಗರಣೆ ಕೊಡಬೇಕು. ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಕೆಲವೊಬ್ಬರು ಸಾಸಿವೆ ಜೀರಿಗೆ ಹಾಕ್ತಾರೆ. ನಾನು ಸಹ ಮೊದಲು ಹಾಗೆ ಮಾಡ್ತಿದ್ದೆ, ಈಗ ಮಾಡ್ತಾಯಿಲ್ಲ. ಈಗೇನು ಮಾಡ್ತೀವಿ ಅಂತ ಅಂದರೆ ಮೆಣಸಿಕಾಯಿನ ಹೆಚ್ಚಿಬಿಟ್ಟು ಉದ್ದುದ್ದ ಮೆಣಸಿಕಾಯಿನ ಹೆಚ್ಚಿಬಿಟ್ಟು ಹಾಕ್ತೀನಿ. ಅದೇ ನಂತರ ಈರುಳ್ಳಿ ಸಹ ಹಾಕ್ತೀನಿ. ಅದು ಹೆಂಗೆ ಅಂದರೆ ಕೆಂಪು ಚಿಕ್ಕ ಉರಿಯಲ್ಲಿ ಕೆಂಪಾಗಬೇಕು, ಒಂಥರ ರೋಸ್ಟ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರಿತೀನಿ. ಹುರಿದಾದ ನಂತರ ನೋಡಿ ಈ ರೀತಿಯಾಗಿ ಅದು ಕೆಂಪು ಕಾಣಬೇಕು, ಒಂದು ಗೋಲ್ಡನ್ ಇದಕ್ಕೆ ಬರಬೇಕು. ಅಲ್ಲಿವರೆಗೂ ಬಾಡಿಸ್ತಾ ಚೆನ್ನಾಗಿ ಹುರಿದ ಮೇಲೆ ನಾವೇನು ಹುರ್ ರುಬ್ಕೊಂಡು ಇಟ್ಕೊಂಡಿರ್ತೀವಲ್ವ ಚಟ್ನಿ, ಆ ಚಟ್ನಿಯನ್ನು ಇದಕ್ಕೆ ಹಾಕಬೇಕು. ಈ ಚಟ್ನಿ ನೋಡಿ ಈ ರೀತಿಯಾಗಿ ಚೆನ್ನಾಗಿ ರೋಸ್ಟ್ ಆಗಿದೆ. ಚಟ್ನಿಯನ್ನು ಹಾಕ್ತಾಯಿದ್ದೀನಿ. ಚಟ್ನಿಯನ್ನು ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಇದಕ್ಕೆ ನಾನು ಏನು ಮಾಡಬೇಕು ಅಂದರೆ ಈಗ ಉಪ್ಪು ಹಾಕೋ ಹಾಗಿಲ್ಲ, ಇದು ಎಷ್ಟು ಬೇಕೋ ನಮಗೆ ಅಷ್ಟು ನೀರು, ಎಷ್ಟು ತುಂಬ ಗಟ್ಟಿಯಾಗಿ ಇರಬಾರ್ದು, ಗ್ರೇವಿ ಥರ ಇರಬಾರ್ದು. ಕುಡಿತಾರೆ ಗೊತ್ತಾ, ನಮ್ಮ ಕಡೆ ಎಲ್ಲ ಕುಡಿತಾರೆ. ಈ ರೀತಿ ಚೆನ್ನಾಗಿ ಚಳಮಳ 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 ಕುದಿಬೇಕು.
ಈ ರೀತಿಯಾಗಿ ಕುದ್ದ ನಂತರ ಇದನ್ನು ಮತ್ತೊಂದು ಸಲ, ಅಂದರೆ ಸ್ವಲ್ಪ ಗಟ್ಟಿಯಾಗಿದೆನಾ, ಈ ರೀತಿಯಾಗಿ ಮೆಣಸಿನ ಸಾರು ಥರ, ಮೀನು ಸಾರನ್ನ ಮೆಣಸಿನ ಸಾರು ಥರ ಕುಡಿತಾರೆ ನಮ್ಮ ಕಡೆ. ನಿಮ್ಮ ಕುಡಿತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ರೀತಿಯಾಗಿ ಮಾಡ್ತೀವಿ. ಚೆನ್ನಾಗಿ ಕುದ್ದ ನಂತರ ನಾವೇನು ನೆನೆಸ್ಕೊಂಡು ಇಟ್ಕೊಂಡಿದ್ವಿ ಗೊತ್ತಾ ಮೀನನ್ನ, ಅದನ್ನು ಹಾಕಬೇಕು. ಅದನ್ನು ಹಾಕಿಬಿಟ್ಟು ಅದರಲ್ಲಿ ಹುಳಿ ಏನು ಉಳ್ ಉಳ್ಕೊಂಡಿರುತ್ತೆ, ಅಂದರೆ ನಾವು ಖಾರ ಪುಡಿ, ಉಪ್ಪು ಅದೆಲ್ಲ ಮತ್ತೆ ಹಾಕಬೇಕು. ಮತ್ತೆ ಹಾಕಿ ಚೆನ್ನಾಗಿ ಕಲಸಿ ಮತ್ತೆ ಇದನ್ನು ಮುಚ್ಚಿಡಬೇಕು. ಒಂದು ಎರಡು ನಿಮಿಷ ಮುಚ್ಚಿಟ್ಟರೆ ಸಾಕು, ತುಂಬ ಇದಾಗಬಾರ್ದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮುಚ್ಚಿಟ್ಟರೆ ಎರಡು ನಿಮಿಷ ಸಾಕು, ಜಾಸ್ತಿ ಬೇಡ. ನೋಡಿ, ನಾವು ಮಾಡೋ ಮೀನು ಸಾರು ರೆಡಿ ಆಯಿತು. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.